Thomas, I C J director, International Council for Journalist director. ಕರೂರಲ್ಲಿ ಈ ಥರ ಆಗಿರೋದು, ಸ್ಟ್ಯಾಂಪೇಡ್ ಇಶ್ಯೂ ಆಗಿರೋದು, ಒಂದು ನಾನು ಏನು ಹೇಳ್ತಾ ಇದ್ದೇನೆ, ರೀಲ್ ಹೀರೋಸು ರಿಯಲ್ ಹೀರೋಸ್ ಆಗಬೇಕು. ಇದು ಮೀಟಿಂಗ್ ಟೈಮಲ್ಲಿ ಬಂದ್ಬಿಟ್ಟು ಎಲ್ಲ ಕಡೆನೂ ಅವ್ರು ಏನು ಮಾಡ್ತಾ ಇದ್ದಾರೆ, ಗಾ ಮೀಟಿಂಗ್ ಮುಗಿಸ್ಬಿಟ್ಟು ಇಮ್ಮಿಡಿಯೇಟ್ ಇಮ್ಮಿಡಿಯೇಟಾಗಿ ವ್ಯಾನ್ ಒಳಗೆ ಹೋಗೋದು, ಕ್ಯಾರವ್ಯಾನ್ ಒಳಗೆ ಹೋಗೋದು, ಅಲ್ಲಿ ಕೂತ್ಕೊಳ್ಳೋದು, ಅದೇ ರೀತಿ ಅಂತ ಅವ್ರು ಮಾಡ್ತಾನೆ ಇದ್ದರು. ಇನ್ನು ಕೋರ್ಟು ಆ ಥರ ಆದೇಶ ಪಡಿಸಿದ್ರೂ ಕೂಡ ಒಂದು ಇನ್ಸಿಡೆಂಟ್ ಆದಮೇಲೂ ಅವ್ರು ಅದು ಮತ್ತೆ ಮಾಡಿದ್ದು, ಅವ್ರು ಮಾಡಿದ ದೊಡ್ಡ ತಪ್ಪು, ಅದು ಅವ್ರು ಮಾಡಬಾರ್ದಾಗಿತ್ತು ಒಂದು. ಇನ್ನೊಂದು, ಬೆಳಗ್ಗೆಯಿಂದ ಅವ್ರನ್ನ ಕಾಯಿಸ್ ಕಾಯಿಸ್ಬಿಟ್ಟು ಆ ಜನನ ಎಷ್ಟೊಂದು ಜನಕ್ಕೆ ಕಾಯಿಸ್ಬಿಟ್ಟು ನೀರಿಲ್ಲ, ಊಟ ಇಲ್ಲ, ಈ ಥರ ಎಲ್ಲ ಅವ್ರಿಗೆ ತೊಂದರೆ ಮಾಡಿ ಸಾಯಂಕಾಲ ಹೊತ್ತು ಬರೋದು, ಈ ಪಬ್ಲಿಸಿಟಿಗೋಸ್ಕರ ನಲವತ್ತು ಜನ ಜೀವ ಹೋಗಿದೆ ಅವ್ರದ್ದು. ಅವ್ರು ಇವ್ರಿಗೆ ಏನು ಆನ್ಸರ್ ಕೊಡ್ತಾರೆ ಇವರು? ಆಮೇಲೆ ಅಲ್ಲಿಂದ ಫಿಲಿಮಲ್ಲೆಲ್ಲ ವಿಜಯ್ನ ನೋಡೋದು, ವಿಜಯ್ ಬಂದು ಹಾರ್ ಬಂದ್ಬಿಟ್ಟು ಎಲ್ಲರನ್ನ ಕಾಪಾಡೋದು. ಇಲ್ಲಿ ಬಂದ್ಬಿಟ್ಟು ಏನಾಗಿದೆ, ವಿಜಯ್ ಏನು ಹಾರಿ ಬಂದಿಲ್ಲ, ಹೋಗಿ ಏರ್ ಏರ್ಪೋರ್ಟಲ್ಲಿಗೆ ಹಾರಿ ಹೋದರು ಫ್ಲೈಟಲ್ಲಿ, ಅಲ್ಲಿ ನಿಂತ್ಕೊಳ್ಳೋ ಸಮ್ ಸಮೇತ ಇಲ್ಲ. ಆಮೇಲೆ ಹೋಗಿ ಟ್ವಿಟ್ರಲ್ಲಿ ಒಂದು ಮೆಸೇಜ್ ಕಳಿಸ್ತಾ ಇದ್ದಾರೆ, ಈ ಥರ ನನಗೆ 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 ತುಂಬ ನೋವಾಗಿದೆ ಅಂತ. ಈ ಥರ ಎಲ್ಲ ಮಾಡೋದು ಸರಿಯಿಲ್ಲ. ನಾನು ಎರಡು ವಾರ ಎರಡು ಒಂದು ತಿಂಗಳ ಹಿಂದೆ ನಾನೊಂದು ಆರ್ಟಿಕಲ್ ಬರೆದಿದ್ದೆ ಇದರ ವಿಷಯದಲ್ಲಿ. ಫಿಲಿಮ್ ಆ್ಯಕ್ಟರ್ಸ್ನ ಪಾಲಿಟಿಕ್ಸಲ್ಲಿ ತಂದರೆ ಅವರಿಗೆ ಏನು ಜೀವನ ಏನು, ಪಾಲಿಟಿಕ್ಸ್ ಏನು, ಜನರ ಸೇವೆ ಏನು ಅಂತ ಅವ್ರಿಗೆ ಅರ್ಥ ಮಾಡೋಕೆ ಅವ್ರ ಕೈಲಿ ಕೆಪ ಅವ್ರಿಗೆ ಏನು ಗೊತ್ತಿಲ್ಲ. ಅವ್ರಿಗೆ ಸಂಜೆ ಮನೇಲಿ ಬರ್ತಿದ್ದೆ ಎರಡು ತಿಂಗಳ ಹಿಂದೆ ನಾನು ಬರ್ದಿರೋದು, ಅವ್ರಿಗೆ ಏನು ಗೊತ್ತಿಲ್ಲ. ಇದು ಸುಮ್ಮನೆ ಬಂದ್ಬಿಟ್ಟು ಅವ್ರನ್ನ ಪಾಲಿಟಿಕ್ಸ್ಗೆ ತ ಕರ್ಕೊಂಡು ಬರೋದು, ಜನ ಬಂದ್ಬಿಟ್ಟು ಇವ್ರು ಬಂದ್ಬಿಟ್ಟು ಹೀರೋಸ್ನ ನೋಡೋಕ್ಕೆ ಹೋಗ್ತಾರೆ, ಈ ಥರ ಆಗ್ತಾಯಿದೆ ಇನ್ಸಿಡೆನ್ಸು. ಇದೆಲ್ಲ ದೊಡ್ಡ ತಪ್ಪು. ಅವರು ಅವರು ಫಸ್ಟ್ ವಿಜಯ್ ಅಂತವ್ರು ಏನು ಕೆಲಸ ಮಾಡಬೇಕಾದ್ರೆ ಬೂತ್ ಲೆವೆಲಲ್ಲಿ ಪಂಚಾಯತ್ ಜನರ ಹತ್ರ ಹೋಗಿ ಕೆಲಸ ಮಾಡಿಬಿಟ್ಟು ಬರಲಿ. ಇದು ಸುಮ್ಮನೆ ಕರ್ಕೊಂಡೋಗಿ ಪಾರ್ಲಿಮೆಂಟಲ್ಲಿ ಸ್ವಲ್ಪ ಜನನ ಕೂರಿಸ್ಬಿಡ್ತಾರೆ ಎಂ ಪಿಗಳಾಗಿ, ಜಯಾ ಬಚ್ಚನ್, ರೇಖಾ, ಅಟೆಂಡೆನ್ಸ್ ಸಮೇತ ಇಲ್ಲ ಅವರಿಗೆ ಪಾರ್ಲಿಮೆಂಟಲ್ಲಿ. ಇವ್ರ ಜನರ ಪ್ರಾಬ್ಲಮ್ಸ್ ಹೆಂಗೆ ಅರ್ಥ ಮಾಡ್ಕೊಳ್ತಾರೆ ಇವರು? ಇವ್ರಿಗೆ ಅರ್ಥ ಮಾಡೋದು ಕೆಪಾಸಿಟಿನೂ ಕೂಡ ಇವ್ರಿಗಿಲ್ಲ. ವಿಜಯ್ ಅಂತವ್ರನ್ನ ಪಾಲಿಟಿಕ್ಸ್ಗೆ ಬರಲೇಬಾರ್ದು, ಅದು ನಾನು ಹೇಳ್ತಾ ಇರೋದು.
ಸರ್ ಮತ್ತು
ಸರ್, ನಿಮ್ಮ ಪ್ರಕಾರ ಸಿನಿಮಾದವರು ಬರಲೇಬಾರ್ದು ಅಂತ ಹೇಳ್ತಿದ್ದೀರಾ?
ಸ ಒಳ್ಳೆ ಜನ ಕೆಲಸ ಮಾಡೋರು ಬರಲಿ, ಪಾಲಿಟಿಕ್ಸ್ ಜನರ ಸೇವೆನಂತ ಗೊತ್ತೇ ಇಲ್ಲ ಇವರಿಗೆ. ಕೇರಳದಲ್ಲಿ ಒಂದು ಮಿನಿಸ್ಟ್ರು, ಎಂ ಪಿ, ಅವನು ಎಂ ಪಿ ಆದ ಮಿನಿಸ್ಟರ್ ಆದವರು, ಅವರು ಜನರು ಶೇಕ್ ಹ್ಯಾಂಡ್ ಕೊಡಲ್ಲ. ಶೇಕ್ ಹ್ಯಾಂಡ್ ಕೊಟ್ಟರೆ ಇಮಿಡಿಯೇಟ್ಲಿ ಸ್ಯಾನಿಟೈಸರ್ ತಗೊಂಡು ಕೈ ತೊಳಿತಾರೆ. ಸುರೇಶ್ ಗೋಪಿ ಎಂ ಪಿ. ಈ ಥರ ಈ ಥರ ಇರೋರಿಗೆ ಏನು ಅವ್ರ ಅವರಿಂದ ಏನು ಜನರಿಗೆ ಏನು ಯೂಸು?
ಸರ್, ವಿಜಯ್ ರ್ಯಾಲಿನಲ್ಲಿ ನಿಗದಿತ ಸಮಯಕ್ಕಿಂತ ಆರು ಅವರ್ ಲೇಟಾಗಿ ಬಂದಿದ್ದಾರೆ, ಅದಕ್ಕೋಸ್ಕರ ಈ ಥರ ಇನ್ಸಿಡೆಂಟ್ ಆಯಿತು ಅಂತ ಕೂಡ ಹೇಳಿ.
ಹೌದು, ವಿಜಯ್ ಇನ್ನೊಂದು ಬಂದು ನೀರಿನ ಬಾಟು ಎತ್ತಿ ಜನಕ್ಕೆ ಹಿಂಗೆ ಎಸಿತಾ ಇದ್ದಾರೆ. ಸೊ ವಿಜಯ್ ಕೈಯಿಂದ ಎತ್ತಿ ನೀರಿನ ಬಾಟು ಹಿಡಿಯೋಕೆ ಜನ ನುಗ್ತಾ ಇದ್ದಾರೆ. ಅದು ಪೊಲೀಸ್ ಅವ್ರ ಪತ್ತೆ ಏನೂ ತಪ್ಪಿಲ್ಲ. ಅವ್ರು ಬಂದು ಪಾರ್ಲಿ ಅವ್ರು ಏನು ಇದು ಪ ಇದರಲ್ಲಿ ಒಂದು ಗ್ರೌಂಡಲ್ಲಿ ಇಡಬೇಕಾದ ಫಂಕ್ಷನ್ನ ಇವನು ಹೈವೇಲಿ ಇಟ್ಟಿದ್ದಾನೆ ವಿಜಯ್. ವಿಜಯ್ ಫಸ್ಟು ಅವ್ರ ಫ್ಯಾಮ್ಲಿ ನೋಡೋಕ್ಕಾದ್ರೆ ಅವ್ನ ಕೈಯಲ್ಲಿ ಆಗ್ತಾ ಇದೆ ಅಂತ ಅವನಿಗೆ ಕೇಳಬೇಕು. ಅದಾದಮೇಲೆ ಬಂದು ಜನರ ಕಾಪಾಡೋಕೆ ಬರಲಿ.
ಸರ್, ಅಂದರೆ ಪ್ರಿಕಾಷನರಿ ಸ್ಟೇ ಮೆಷರ್ಮೆಂಟು ಕಡಿಮೆ ಆಯಿತು ಅಂತ ಹೇಳ್ತೀರಾ ಸರ್?
ಹಂಡ್ರೆಡ್ ಪರ್ಸೆಂಟ್ ಕಡಿಮೆ ಇತ್ತು, ಏನೂ ಇರಲಿಲ್ಲ. ವಿಜಯ್ಗೆ ಬಂದು ಜಸ್ಟ್ ವಿಜಯ್ದು ಒಂದು ಇದು ತೋರಿಸ್ಬೇಕು ಎಲ್ಲ ಕಡೆ, ಅದು ವಿಜಯ್ ಮಾಡೋಕ್ಕೆ ಬಂದ.
ಸರಿ.